Sir, ತುಂಬಾ ಸಂತೋಷ ಆಗೈತೆ. ಯಾಕೆ ಅಂತಂದ್ರೆ ತುಂಬಾ ದುಬಾರಿ ಅಧಿಕ ಮೊತ್ತದಲ್ಲಿ ಇವತ್ತು ಏನು ನಮ್ಮ ಕ್ಯಾಂಡಿಡೇಟ್ ಸುನೀಲ್ ಬೋಸ್ ಸಾಹೇಬ್ರು ಇವತ್ತು 1,88,000 ಅಧಿಕ ಮತ, ಇಂಥ ಈ ಮತ ಹಾಕಿಸ್ಕೊಂಡು ಬಂದಿರೋಂಥದ್ದು ಇತಿಹಾಸದಲ್ಲಿ, ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಇತಿಹಾಸದಲ್ಲಿ ಇದೇ ಮೊದಲನೇ ಸಲ. ಸೊ ಹಾಗಾಗಿ ಇವತ್ತೊಂದು ನಮ್ಮ ಕಾಂಗ್ರೆಸ್ ಕಚೇರಿನಲ್ಲಿ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದು, ಅಭಿನಂದನಾ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಇವತ್ತು ಗಣ್ಯಾತಿ ಗಣ್ಯರು ಎಲ್ಲರೂ ಬಂದು ಇವತ್ತು ಭಾಗವಹಿಸಿದ್ದು, ಇವತ್ತು ಅವ್ರಿಗೊಂದು ಅಭಿನಂದನೆ ಸಲ್ಲಿಸಿದ್ದೀವಿ. ನಾನು ವೈಯಕ್ತಿಕವಾಗಿ ನಾನೊಬ್ಬ ವಿದ್ಯುತ್ ಗುತ್ತಿಗೆದಾರನಾಗಿ, ಕಾಂಗ್ರೆಸ್ ಕಾರ್ಯಕರ್ತನಾಗಿ ನಾನು ಹೇಳೋದೇನು ಅಂದ್ರೆ, ಸುನೀಲ್ ಬೋಸ್ ಸಾಹೇಬ್ರಿಗೆ ಚಾಮರಾಜನಗರ ಅದು ಇತಿಹಾಸ ಪ್ರಸಿದ್ಧ ಊರು. ಆ ಪ್ರಸಿದ್ಧ ಊರಿನಲ್ಲಿ ನಮ್ಮ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟ ಇದೆ. ಆ ಬೆಟ್ಟಕ್ಕೆ ಈವರೆಗೂ ವಿದ್ಯುತ್ ಸಂಪರ್ಕ ಕಲ್ಪಿಸಿರ್ಲಿಲ್ಲ. ಸೊ ಈಗ ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ ಸಚಿವರಿದ್ದಾರೆ, MLA ಇದ್ದಾರೆ, ಸಾಲಿದಕ್ಕೆ MP ಆಗಿ ಇವ್ರು ಆಯ್ಕೆಯಾಗಿ ಬಂದಿದ್ದಾರೆ. ಆ ದೇವಸ್ಥಾನಕ್ಕೆ ಬೆಳಕು ಕೊಡಬೇಕು ಅಂತ ಹಿಂದೆ BJP ಸರ್ಕಾರದಲ್ಲಿ ತುಂಬಾ ನಾನು ಹೋರಾಟ ಕೊಟ್ಟು ಅದನ್ನ ಒಂದು ಹಂತಕ್ಕೆ ತಗೊಂಡ್ಬಂದಿದೆ ಕಡ್ತನ. ಸೊ ಅದನ್ನ ಈಗ ನಾನು ಮೊರೆ ಇಡೋಂಥದ್ದು ಮೊದಲನೇದಾಗಿ ಅವ್ರಿಗಿದೆ. ಏನು ಅಂತಂದ್ರೆ, ನಾನೊಬ್ಬ KPCC ಕಾರ್ಯದರ್ಶಿಯಾಗಿ ಅವ್ರ ಹತ್ರ ಒಂದು ಮೊರೆ ಇಡ್ತಾ ಇರೋದು, ಆ ವಿದ್ಯುತ್ ಸಂಪರ್ಕ ಕೊಡೋ ಅಂತ ವಿಚಾರದಲ್ಲಿ ನಾನು ಏನು ಹೋರಾಟ ಮಾಡಿ ಕಡ್ತನ ಸಿದ್ಧ ಮಾಡಿ, ಹಿಂದೆ ಭ್ರಷ್ಟ BJP ಸರ್ಕಾರ ಅದನ್ನ ಮುಂದುವರಿಸಲಿಲ್ಲ. ಆ ಸೋಮಣ್ಣ ಆಗಿರ್ಬೋದು, ಇನ್ನೊಬ್ರು ಆಗಿರ್ಬೋದು, ಇವರೆಲ್ಲ ಸೇರಿ ಅದನ್ನ ಹಾಳು ಮಾಡಿಟ್ಬಿಟ್ರು. ಸೊ ಇವತ್ತಿಗೆ ಅದನ್ನ ಕೊಡೋದಕ್ಕೆ ನಾನು ಇವರಿಗೆ ಮನವಿ ಕೊಡ್ತೀನಿ. ಆ ಮನವಿ ಕೊಟ್ಟು ಇನ್ನು ಮುಂದಕ್ಕೆ ಏನ್ ಮಾಡಬೇಕು ಅದು ನಮ್ಮ ಕಾಂಗ್ರೆಸ್ ವತಿಯಿಂದ ಇವಾಗ ಅದನ್ನ ಯಶಸ್ವಿಗೊಳಿಸ್ತೀವಿ ಅಂತನೂ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಖಂಡಿತವಾಗ್ಲೂ ಆ ಗ್ಯಾರಂಟಿ 5 ಯೋಜನೆಗಳು ಏನಿದೆಯೋ ನಮ್ಮ ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು ಏನ್ ಅದನ್ನ ಜಾರಿಗೆ ತಂದು ಇವತ್ತಿಗೆ ಈ ಮತ ಚಲಾವಣೆ ಆಗೋದಕ್ಕೆ ಅದು ಪ್ರಾಮುಖ್ಯತೆ ವಹಿಸುತ್ತೆ. ಹಾಗಾಗಿ ಅದು ನಮ್ಮ ಕಾರ್ಯಕರ್ತರುಗಳು ತುಂಬಾ ಶ್ರದ್ಧಾಭಕ್ತಿಯಿಂದ ಕೆಲಸ ಮಾಡಿದ್ದಾರೆ ಇಡೀ ರಾಜ್ಯದಲ್ಲಿ. ಅದರಲ್ಲಿ ಕೆಲವೊಂದು ಮುಖ್ಯವಾದ್ದು ಹೋಯ್ತು, ಅದೇನು ಮಾಡೋಕ್ಕಾಗಲ್ಲ, ಅದು ಅನ್ಎಕ್ಸ್ಪೆಕ್ಟೆಡ್. ಬಟ್ ಈಗ ಬಂದಿರುವಂತ ಒಂದಿದು, ಇವರು ಮಹಾ ಚತುರರೇ ಇವರು. ಇವ್ರಿಗೆ ನಮ್ಮ ಕೇಂದ್ರ ಸರ್ಕಾರದ ಮಾನ್ಯ ಮೋದಿಜಿಗೆ ಎದುರಿಸುವಂತ ತಾಕತ್ತು ಈ 9 ಜನಕ್ಕೆ ಅತ್ಯಂತ ಮುಖ್ಯವಾಗಿದೆ. ಯಾಕೆಂದ್ರೆ ಅವ್ರು ಮಾಡ್ತಾ ಇದ್ದಂತ ಭ್ರಷ್ಟ ಅದು ಇದು G20 ಅಂತ ಏನೋ ದೊಡ್ಡ ಕಾರ್ಯಕ್ರಮ ಮಾಡಿದ್ರಲ್ಲ, ಆ ಕಾರ್ಯಕ್ರಮಕ್ಕೆ ಎಷ್ಟು ಕೋಟಿ ಖರ್ಚು ಮಾಡಿದ್ರು, ಯಾಕೆ ಬೇಕಿತ್ತದು? ಹಿಂದೆ ಇವ್ರದೇ ದುರಾಡಳಿತ ಆಗ್ಬಿಟ್ಟಿತ್ತು, ವೈಯಕ್ತಿಕವಾಗಿ ನಿರ್ಧಾರ ಕೈಗೊಳ್ಳೋರು. ಈಗ ನೋಡಿ, ನಮ್ಮ ಕಾಂಗ್ರೆಸ್ನಿಂದ 223 ಸೀಟು ಇಂಡಿಯಾ ಒಕ್ಕೂಟದಿಂದ. ಸೊ ಈ ಸೀಟ್ ಇದ್ದಾಗ ಅವ್ರದ್ದು ಏನೂ ನಡೆಯಲ್ಲ ಅಲ್ಲಿ. ಅವ್ರಿಗೆ ನಾನು ಒಂದು ಈ ಮಾಧ್ಯಮದ ಮುಖಾಂತರ ನಾನು ಹೇಳಕ್ ಇಷ್ಟಪಡ್ತೀನಿ, ನಿಮ್ಗೆ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ಇಮ್ಮಿಡಿಯೇಟ್ ಆಗಿ ತುರ್ತಾಗಿ ರಾಜೀನಾಮೆ ಕೊಟ್ಬಿಟ್ಟು ಕೆಳಗೆ ಬನ್ನಿ. ಯಾಕೆಂದ್ರೆ ನಿಮ್ಗೆ ಯೋಗ್ಯತೆ ಇಲ್ಲ, ಅದು ಆ ಚೇರ್ನಲ್ಲಿ ಕೂತ್ಕೊಳ್ಳೋಕೆ ಇನ್ನು ಯೋಗ್ಯತೆ ಇಲ್ಲ. ಇಡೀ ದೇಶದ ಜನ ಈಗ ತಿರುಗ್ಬಿಟ್ಟಿದ್ದಾರೆ.
ಮೋದಿಜಿ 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 ಅಂತ ಇದ್ರು. ಸೊ ಈಗ ಅವ್ರು ನಡ್ಕೊಂಡಂಥ ರೀತಿಗಳು ಏನು ಅಂತ ಜನಗಳಿಗೆ ಗೊತ್ತಾಗ್ಬಿಟ್ಟಿದೆ ಇಡೀ ದೇಶದೆಲ್ಲೆಡೆ. ಹಾಗಾಗಿ ನೀವು ತುರ್ತಾಗಿ ರಾಜೀನಾಮೆ ಕೊಟ್ಬಿಟ್ಟು ಇಳಿದ್ಬಿಟ್ರೆ ನಿಮ್ಗೊಂದು ಗೌರವ ಸಲ್ಲುತ್ತೆ. ಇಲ್ಲ ಅದು ಇಲ್ಲ, ನಿಮ್ಮ ಸರ್ಕಾರ ರಚನೆ ಮಾಡಕ್ ಆಗೋದು ಇಲ್ಲ ಬಿಡಿ ಈಗ. ಯಾಕೆಂತಂದ್ರೆ ನಿಮ್ಮಲ್ಲೇ ಒಡಕಿದೆ, ನಿಮ್ಮಲ್ಲೇ ಕೆಲವು MPಗಳು ಯಾರು ನಿಮ್ಮನ್ನ ಶ್ರೇಷ್ಠ ಬಯಸ್ತಾ ಇಲ್ಲ. ಹಾಗಾಗಿ ದಯಮಾಡಿ ಇಳಿದ್ಬಿಡಿ. ಇಲ್ಲ, ಸೋಲು ಗೆಲುವು ಅನ್ನೋದು ಇದ್ದಿದ್ದೆ. ಬಟ್ ಇಲ್ಲಿ ಏನು ಅಂದ್ರೆ ಮಹಾರಾಜರು ಅನ್ನೋ ಗೌರವ ಅಷ್ಟೇ, BJP ಅಲ್ಲ, ಭ್ರಷ್ಟ BJP ಅಲ್ಲ. ಮೈಸೂರಿಗೆ ಮಹಾರಾಜರು ಬಹಳ ಮುಖ್ಯ. ಅವ್ರಿಗೋಸ್ಕರ ಜನ ಚೆನ್ನಾಗಿ ಸ್ಪಂದಿಸಿ ಅವ್ರಿಗೆ ಚುನಾವಣೆಗೆ ಸ್ಪಂದಿಸಿದ್ದಾರೆ ಹೊರತು BJP ಅಂತಲ್ಲ ಅಥವಾ JDS ಅಂತಲ್ಲ. ನಮ್ಮ ಕಾಂಗ್ರೆಸ್ಸು ಅವ್ರಿಗೆ ಏನೇನು ಮಾಡಬೇಕು ಅದನ್ನೆಲ್ಲ ಮಾಡೋ ಪ್ರಯತ್ನನೂ ಮಾಡಿದೆ, ಅವ್ರಿಗೆ ಒಂದು ಗೌರವ ಕೊಟ್ಟಿದೆ.